ನಮಸ್ಕಾರ ವೀಕ್ಷಕರೇ, G T V ಕನ್ನಡಕ್ಕೆ ಸ್ವಾಗತ. ನಾನು ಸ್ನೇಹಲ್. ಮಹಾದೇವ್ ಬೈರ್ಗೊಂಡ್ ಬಂಧನ. ಇಂಡಿ ತಾಲೂಕಿನ ಕೇರೂರು ಗ್ರಾಮದ ಮಹಾದೇವ್ ಬೈರ್ಗೊಂಡ್ ಅಕ್ರಮ ಮರಳು ಮಾಫಿಯಾ ದಂಧೆಯಲ್ಲಿ ಆರೋಪಿಯಾಗಿದ್ದ. ಮೊನ್ನೆ ಅಷ್ಟೇ ಐಜಿಪಿ ಅಲೋಕ್ ಕುಮಾರ್ ಕೇರೂರು ಗ್ರಾಮಕ್ಕೆ ಭೇಟಿ ನೀಡಿ ಐದು ಲಕ್ಷ ಮೌಲ್ಯದ ಅಕ್ರಮ ಮರಳು ಮತ್ತು ಮರಳು ಸಾಗಿಸುತ್ತಿರುವ ವಾಹನಗಳು ವಶಪಡಿಸಿಕೊಂಡಿದ್ದರು. ಅಲ್ಲದೆ ಇಪ್ಪತ್ನಾಲ್ಕು ಗಂಟೆಯೊಳಗೆ ಶರಣಾಗಬೇಕು, ಇಲ್ಲವಾದರೆ ಬಂಧಿಸಲು ಸ್ಥಳೀಯ ಪಿಎಸ್ಐ ಗೋಪಾಲ್ ಹಳೂರ್ಗೆ ತಿಳಿಸಿದ್ದರು. ಇದೇ ಸಂದರ್ಭದಲ್ಲಿ ಚಡಚಣ ಪೊಲೀಸರು ಖಚಿತ ಮಾಹಿತಿ ಮೇರೆಗೆ ಕಾರ್ಯಾಚರಣೆ ಮಾಡಿ ಮಹಾರಾಷ್ಟ್ರದ ಶಿರ್ಡಿ ಗ್ರಾಮದ ಲಾಡ್ಜ್ ಒಂದರಲ್ಲಿ ಇದ್ದ ಮಹಾದೇವ್ ಬೈರ್ಗೊಂಡನನ್ನು ಬಂಧಿಸಿದ್ದಾರೆ. ಹಾಗೂ ಇಂದು ಇಂಡಿ ಪಟ್ಟಣದ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತದೆ. ಇಂಡಿ ಕೋರ್ಟ್ಗೆ ಮಹಾದೇವ್ ಬೈರ್ಗೊಂಡ್ ಬರುತ್ತಿರುವ ವಿಷಯ ತಿಳಿದ ಮಹಾದೇವ್ ಬೈರ್ಗೊಂಡ್ ಬೆಂಬಲಿಗರು ಕೋರ್ಟ್ ಮುಂದೆ ಜಮಾಯಿಸಿ ತಮ್ಮ ನಾಯಕನನ್ನು ಬಿಡುಗಡೆ ಮಾಡಬೇಕು ಎಂದು ಕೋರ್ಟ್ ಮುಂದೆ ಕೂಗಿದ ಅಭಿಮಾನಿಗಳು. ಈ ವೇಳೆ ಪೊಲೀಸ್ ಮತ್ತು ಮಹಾದೇವ್ ಸಾಹುಕಾರ ಬೆಂಬಲಿಗರ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಇದೇ ವೇಳೆ ಬೆಂಬಲಿಗರು ಪ್ರತಿಭಟನೆಗೆ ಮುಂದಾದಾಗ ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸ್ ಲಘು ಲಾಠಿ ಪ್ರಹಾರ ಮಾಡಿದರು. ಹಾಗೂ ಮಹಾದೇವ್ ಬೈರ್ಗೊಂಡ್ ಬೆಂಬಲಿಗರು ಶರಣಗೌಡ ಬಿರಾದರ್ ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ನಡೆಯಿತು. ಕೋರ್ಟ್ ಆವರಣದ ಮುಂದೆ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಲಾಗಿದ್ದು, ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಬೆಂಬಲಿಗರು ಜಮಾಯಿಸಿದ್ದಾರೆ.
ಏ ಬೇಲ್ ಆಗಂಗ್ ಕಾಣಿಸ್ತದ್ರಿ.
ಇದು G T V Kannada ಕೊಡುಗೆ.